ಪ್ರಿಯ ವೀಕ್ಷಕರೇ, ಎಂಆರ್ ನ್ಯೂಸ್ಗೆ ಸ್ವಾಗತ. ಈಗಿನ ಹೆಡ್ಲೈನ್ಸ್. ಕನ್ನಡೇತರ ಬ್ಯಾಂಕ್ ಸಿಬ್ಬಂದಿಗಳಿಗೆ ಕನ್ನಡ ಕಲಿಸಲು ಹಕ್ಕೊತ್ತಾಯ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬ್ಯಾಂಕ್ಗಳಲ್ಲಿರುವ ಕನ್ನಡಿಗರು ಹಾಗೂ ಕನ್ನಡೇತರರ ವ್ಯವಹಾರವನ್ನು ಪಡೆದು 5-6 ತಿಂಗಳಲ್ಲಿ ಕನ್ನಡ ಕಲಿಯುವಂತೆ ಸೂಚಿಸಬೇಕು. ಆಗಲೂ ಕನ್ನಡ ಬಳಸದಿದ್ದರೆ ಅಂತವರ ವರ್ಗಾವಣೆಗೆ ಕ್ರಮ ಕೈಗೊಳ್ಳಬೇಕೆಂದು ಕನ್ನಡ ಸಂಘಟನೆಗಳಿಂದ ಬ್ಯಾಂಕುಗಳಿಗೆ ತೆರಳಿ ಹಕ್ಕೊತ್ತಾಯ ಮಾಡಲಾಯಿತು. ರಬಕವಿ ಬನಹಟ್ಟಿ ತಾಲೂಕಿನಾದ್ಯಂತ ಪ್ರಮುಖ ರಾಷ್ಟ್ರೀಯ ಬ್ಯಾಂಕ್ಗಳಿಗೆ ತೆರಳಿ ಅಲ್ಲಿನ ವ್ಯವಸ್ಥಾಪಕರಿಗೆ ಮನವಿ ನೀಡುವ ಮೂಲಕ ವ್ಯವಹಾರ, ಧನಾದೇಶ, ಠೇವು ಸುತ್ತೋಲೆ ಸೇರಿದಂತೆ ಕನ್ನಡಿಗರಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಮಾತೃಭಾಷೆಯಲ್ಲಿಯೇ ವ್ಯವಹರಿಸಬೇಕೆಂದು ಜಿಲ್ಲಾ ಕನ್ನಡ ಜಾಗೃತಿ ಸಮಿತಿ ಸದಸ್ಯ ವಿನೋದ್ ಲೋಣಿ ಹೇಳಿದರು. ಕಳೆದೆರಡು ವರ್ಷಗಳ ಹಿಂದೆಯೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊ ಎಸ್.ಜಿ. ಸಿದ್ದರಾಮಯ್ಯನವರು ಆದೇಶದಂತೆ ಕನ್ನಡ ಅನುಷ್ಠಾನ ಕುರಿತು ಪರಿಶೀಲನಾ ಮಹತ್ವದ ಸಭೆಯಲ್ಲಿ ತೀರ್ಮಾನಿಸಲಾಗದಿದ್ದರೂ ಪ್ರಯೋಜನವಾಗದಿರುವುದು ವಿಪರ್ಯಾಸದ ಸಂಗತಿ ಎಂದು ಮಹಾಲಿಂಗಪ್ಪ ಕರಡಿ ಬೇಸರ ವ್ಯಕ್ತಪಡಿಸಿದರು. ಇದೇ ಸಂದರ್ಭ ಕಸಾಪ ತಾಲೂಕಾಧ್ಯಕ್ಷ ವೀರೇಶಕುಮಾರ್ ಆಸಂಗಿ, ಪ್ರಧಾನ ಕಾರ್ಯದರ್ಶಿ ವೀರಣ್ಣ ಗುಣಕಿ, ಕರ್ನಾಟಕ ರಾಜ್ಯೋತ್ಸವದ ಸಮಿತಿ ಅಧ್ಯಕ್ಷ ಚಿದಾನಂದ ಸೊಲ್ಲಾಪುರ್, ಸಂಜಯ್ ತೆಗ್ಗಿ, ಮಹೇಶ್ ನಾಗರಾಳ್, ಪ್ರಕಾಶ್ ಹುಣಸಾಳ್, ಪ್ರಕಾಶ್ ಕುಂಬಾರ್, ಮೋಹನ್ ಯಗ್ಗನ್ನವರ್, ಬಾಬು ಗಂಗಾವತಿ, ವಿಶ್ವನಾಥ್ ಸವದಿ, ಬಸವರಾಜ್ ಅಮ್ಮನಗಿಮಠ್, ಪ್ರಸನ್ನ ಮಮದಾಪುರ್, ಗಿರಿಮಲ್ಲಪ್ಪ ಜಂಬಗಿ, ಅಶೋಕ್ ಕಾಂಬಳೆ ಸೇರಿದಂತೆ ಅನೇಕ ಕನ್ನಡ ಸಂಘಟನೆಗಳು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದ್ದಟ್ಟು ಸುದ್ದಿ ಕೊಟ್ಟಿದ್ದು ಶಾನೂರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್. ನಾವು ನಡೆದಿದ್ದೇ ನುಡಿಯುವರು. ವರದಿಗಾರರು ಮಲ್ಲಿಕಾರ್ಜುನ್ ತುಂಗಳ್, MR news, Bagalkot.